ಅತಿ ಹೆಚ್ಚಾಗಿ ಕೋಳಿ ಗೊಬ್ಬರ ಹಾಕೋದ್ರಿಂದ ಎಲ್ಲೋ ಬೇರು ಕೊಳೆ ರೋಗ ಬರೋ ಚಾನ್ಸಸ್ ಇದೆ. ಈ ಕೋಳಿ ಗೊಬ್ಬರ ಮತ್ತು ಕುರಿ ಗೊಬ್ಬರ ಎರಡೂ ಹೀಟು. ಇಲ್ಲ ಅಂದರೆ ದನಿ ಗೊಬ್ಬರ ಸಿಕ್ತು ಅಂದರೆ ಇನ್ನೂ ಒಂದು 500, 1000, 2000 ಜಾಸ್ತಿ ಆದರೂ ಪರವಾಗಿಲ್ಲ, ದನಿ ಗೊಬ್ಬರನೇ ಹಾಕ್ಸ್ತಾ ಇದ್ದೀನಿ. ಇನ್ನು ಮೂರು ಗೊಬ್ಬರದಲ್ಲಿ ಹೇಳಿದ್ದೀನಿ, ಕೋಳಿ ಗೊಬ್ಬರ, ಕುರಿ ಗೊಬ್ಬರ ಮತ್ತು ದನಿ ಗೊಬ್ಬರ. ಈ ಕೋಳಿ ಗೊಬ್ಬರ ತೊಗೊಂಡ್ರೆ ಒಂಥರ ಬೂಸ್ಟ್ ಇದ್ದಂಗೆ, ಮಕ್ಳಿಗೆ ಹಿಂಗೆ ಬೂಸ್ಟು ಕಾಂಪ್ಲೇನ್ ಕೊಡ್ತಿಲ್ಲ ಹಂಗೆ ಹಾಕಿದ ತಕ್ಷಣ ಬೇಗ ತೊಗೊಂಡ್ಬಿಡುತ್ತೆ ಗೊಬ್ಬರನ, ಬೇಗ ತೊಗೊಂಡ್ಬಿಟ್ಟು ಒಳ್ಳೆ ಇಳುವರಿ ಕೊಟ್ಬಿಡುತ್ತೆ. ಬಟ್ ಅದ್ರ ಕಾಲ 6 ತಿಂಗಳು ಮಾತ್ರ. ಇದನ್ನು ತುಂಬ ರಿಸರ್ಚ್ ಮಾಡಿದೆ ನಾನು. ರಿಸರ್ಚ್ ಮಾಡಿದಾಗ ಏನಾಯಿತು ಅಂದರೆ, ಅತಿ ಹೆಚ್ಚಾಗಿ ಕೋಳಿ ಗೊಬ್ಬರ ಹಾಕೋದ್ರಿಂದ ಎಲ್ಲೋ ಬೇರು ಕೊಳೆ ರೋಗ ಬರೋ ಚಾನ್ಸಸ್ ಇದೆ, ಸ್ವಲ್ಪ ರೋಗ ಲಕ್ಷಣಗಳು ಕಾಣುತ್ತೆ. ಯಾಕೆಂದರೆ ಕೋಳಿದು ನಾವು ಹಾಕೋ ಗೊಬ್ಬರ ಅದು ಕೆಮಿಕಲ್ಡು ಜಾಸ್ತಿ ಇರುತ್ತೆ, ಅದು ಕೆಮಿಕಲ್ಲೇ ತಿನ್ನಿಸಿ ಬೆಳೆಸಿರ್ತಾರೆ. ಹಾಗಾಗಿ ಸ್ವಲ್ಪ ಎಲ್ಲೋ ಒಂದು ಕಡೆ ಕೊಳೆ ರೋಗಗಳು ಬೀಳುತ್ತೆ ಅಂತ ಇದ್ರ ಬಗ್ಗೆ ರಿಸರ್ಚ್ ಮಾಡಿದಾಗ ನಾನು ತೀರ್ಥಹಳ್ಳಿ ಕಡೆನೂ ತುಂಬ ಕೇಳ್ಪಟ್ಟೆ. ತೀರ್ಥಹಳ್ಳಿ ಆ ಸೈಡೆಲ್ಲ ಜನಗಳು ಅಡಿಕೆ ಬೆಳೆಯೋದು ತುಂಬ ಹಳಬ್ರು ಅವರು, ಯಾಕಂದರೆ ಮಲೆನಾಡು ಅಡಿಕೆ ಇಲ್ಲೇದಲ್ಲ, ಬಯಲುಸೀಮೆದಲ್ಲ. ಸೊ ಹಾಗೆ ಅಲ್ಲಿ ಕೇಳಿದಾಗಲೂ ನನಗೆ ಗೊತ್ತಾಯಿತು, ಜಾಸ್ತಿ ಅತಿ ಹೆಚ್ಚಾಗಿ ಕೋಳಿ ಗೊಬ್ಬರ ಹಾಕ್ಬೇಡಿ, ನಾವು ಹಾಕಿ ತುಂಬ ತೋಟಗಳನ್ನ ಹಾಳು ಮಾಡ್ಕೊಂಡಿವಿ ಅನ್ನೋ ಒಂದು ವಿಷಯ ಬಂತು. ಕೋಳಿ ಗೊಬ್ಬರ ಸೂಕ್ತ, ಬಟ್ ಲಿಮಿಟೆಡ್ ಇರಬೇಕು. ಪ್ರತಿ ವರ್ಷ ಹಾಕೋದ್ರಿಂದ ಎಲ್ಲೋ ಒಂದು ಕಡೆ ಪ್ರಾಬ್ಲಮ್ ಮುಂದೆ ಕ್ರಿಯೇಟ್ ಆಗುತ್ತೆ, ಭೂಮಿ ತುಂಬ ಉಪ್ಪಿನಂಶ ಜಾಸ್ತಿ ಆಗುತ್ತೆ ಕೋಳಿ ಗೊಬ್ಬರದಿಂದ ಅಂತ ಗೊತ್ತಾಯಿತು. ಹಾಗೆ ಅದನ್ನು ಒಂದು ವರ್ಷ ಯೂಸ್ ಮಾಡಿ ಸ್ಟಾಪ್ ಮಾಡಿದೆ. ಇನ್ನು ಎರಡನೇದಾಗಿ ಕುರಿ ಗೊಬ್ಬರ ತೊಗೊಂಡೆ. ಕುರಿ ಗೊಬ್ಬರ ತೊಗೊಂಡ್ರೆ ಏನಾಯಿತು ಅಂದರೆ ಸ್ಲೋ ಪ್ರೊಸೆಸ್ಸು. ಇವಾಗ ಹಾಕಿದ್ರೆ ಇನ್ನೆರಡು ವರ್ಷದ ತನಕ ಅದು ಏನಾಗುತ್ತೆ, ಪಿಚ್ಚಿಗೆ ಕುರಿ ಗೊಬ್ಬರದ ಪಿಚ್ಚಿಗೆ ಹೊಡ್ಕೋಬೇಕಂದ್ರೆ 6 ತಿಂಗಳು ಟೈಮ್ ಬೇಕು. ನಾನು ಗೊಬ್ಬರ ಹಾಕಿ 6 ತಿಂಗಳ ತನಕನೂ ಅದಕ್ಕೆ ಏನು ಪೋಷಕಾಂಶಗಳು ಸಿಗೋದಿಲ್ಲ. ಅದು ಏನು ಮಳೆಗಾಲದಲ್ಲೇ ಹಾಕಬೇಕು, ಬೇಸಿಗೆಯಲ್ಲಿ ಹಾಕಿರೋ ಹೊಡೆಯಲ್ಲ, ಕಲ್ಲಿಗಿಂತ ಗಟ್ಟಿ ಇರುತ್ತೆ ಪಿಚ್ಚಿಗೆಗಳು, ಜಲ್ದಿ ಹೊಡೆಯಲ್ಲ. ಅದು ನೀರು ಬೀಳಬೇಕು, ಚೆನ್ನಾಗಿ ನೀರು ಬೀಳಬೇಕು, ನೆನ್ಕೋಬೇಕು, ಬಿಸಿಲು ಬಿದ್ದಾಗ ಅದು ಹೊಡ್ಕೋಬೇಕು. ಇದೆಲ್ಲ ಪ್ರೊಸೆಸ್ ಮಾಡಿ 6 ತಿಂಗಳು. ನಾನು ಗೊಬ್ಬರ ಹಾಕಿ 6 ತಿಂಗಳಿಗೆ ಪೋಷಕಾಂಶ ಕೊಡಲಿಲ್ಲ ಅಂತ ಪರಿಸ್ಥಿತಿ ನನಗೆ ಬರುತ್ತೆ. ಬಟ್ ಏನಂದರೆ 2 ವರ್ಷದ ತನಕನೂ ಕಾಪಾಡುತ್ತೆ ಗೊಬ್ಬರ. ಇನ್ನು ಈ ಕೋಳಿ ಗೊಬ್ಬರ ಮತ್ತು ಕುರಿ ಗೊಬ್ಬರ ಎರಡೂ ಹೀಟು. ಕಾಲ ಕಾಲ ಇನ್ನು ಈಗ ಮಳೆಗಾಲದಲ್ಲಿ ಅಥವಾ ನೀರು ಸಂಪಿದ್ದಲ್ಲಿ ತುಂಬ ಚೆನ್ನಾಗಿ ನೀರಿದೆ ನಿಮ್ಮ ತೋಟದಲ್ಲಿ ಅಂತಂದರೆ ನಿಮಗೆ ಕೋಳಿ ಗೊಬ್ಬರ ಕುರಿ ಗೊಬ್ಬರ ಹಾಕ್ಬೋದು, ಮತ್ತು ನೀವು ಮೇಂಟೈನ್ ಮಾಡ್ಕೋಬೋದು. ಒಂದು ವರ್ಷ ಕುರಿ ಗೊಬ್ಬರ, ಒಂದು ವರ್ಷ ಕೋಳಿ ಗೊಬ್ಬರ ಏನೋ ಮಾಡ್ಕೋಬೋದು. ಈಗ ಬೇಸಿಗೆಗಾಲ ಜಾಸ್ತಿ ಆಯಿತು, ಕೋಳಿ ಗೊಬ್ಬರನೂ ಹೀಟು, ಕುರಿ ಗೊಬ್ಬರನೂ ಹೀಟು. ನೀರು ಕಮ್ಮಿ ಆಯಿತು ಅಂದರೆ ಗಿಡ ಕೆಂಪಗಾಗ್ಬಿಡುತ್ತೆ, ಯಾಕಂದರೆ ಹೀಟ್ ಆಗಿಬಿಡುತ್ತೆ. ಹೀಟ್ ಆದ ತಕ್ಷಣ ಏನಾಗುತ್ತೆ, ನಮಗೆ ಹಳ್ಳೆಲ್ಲ ಉದುರ್ಬಿಡುತ್ತೆ, ಹಳ್ಳು ಉದುರುತ್ತೆ ಎಲ್ಲ. ಏನೋ ನಾವೇನು ಅನ್ಕೋತೀವಿ ಅದು ಆಗ ಬಿಟ್ಟು ಬೇರೆ ಥರ ಆಗ್ಬಿಡುತ್ತೆ. ಸೊ ತೋಟ ಚೆನ್ನಾಗಿರುತ್ತೆ ನೋಡೋಕ್ಕೆ, ಫಸಲಿರಲ್ಲ, ಈ ಥರ ಪರಿಸ್ಥಿತಿ ಆಗುತ್ತೆ. ಅದಕ್ಕೆ ನನ್ನ ಅಡಿಕೆ ಗಿಡನೂ ಅಡಿಕೆ ಮರಗಳೂ ಆರೋಗ್ಯವಾಗಿರಬೇಕು, ಭೂಮಿನೂ ಆರೋಗ್ಯ ಇರಬೇಕು. ಭೂಮಿ ಯಾವುದೇ ರೀತಿ ಇದಾಗಿ ಕಲುಷಿತ ಆಗ್ಬಾರ್ದಕ್ಕೆ ಈ ಒಂದು 5 ಖಾನೆ ಎಕ್ಸ್ಪೆರಿಮೆಂಟ್ ನಾನು ಏನು ಮಾಡಿದೆ, ಸಗಣಿ ಗೊಬ್ಬರ ತಂದು ಹಾಕಿದ್ದೆ. ಈ ಸಗಣಿ ಗೊಬ್ಬರ ತಂದು ಹಾಕಿದ್ಮೇಲೆ ಏನಾಯಿತು ಅಂದರೆ, ನೀರು ಕಮ್ಮಿ ಆದರೂ ಕೂಡ ಒಂದು ಚೂರು ಎಫೆಕ್ಟ್ ಆಗಲಿಲ್ಲ, ನೀರು ಜಾಸ್ತಿ ಆದರೂ ಕೂಡ ಎಫೆಕ್ಟ್ ಆಗಲಿಲ್ಲ. ಮತ್ತು ತಂಪು, ಭೂಮಿನ ತಂಪಿಡುತ್ತೆ. ಅದು ಒಂಥರ ಸ್ಪಂಜ್ ಇದ್ದಂಗೆ, ಅದು ಏನೋ ನೀರು ಬಿಟ್ಟಂಗೆಲ್ಲ ರಸ ಹಿಡಿತಾ ಇರುತ್ತೆ, ಅಲ್ಲೇ ಹೀಟ್ ಇಲ್ಲ, ಅದು ಹೀಟ್ ಆಗಲ್ಲ. ಹಾಗಾಗಿ ನಮ್ಮ ಪೂರ್ವಜನರು ಏನು ನಾವು ತುಂಬ ಏನೋ ದನಿಂಗ್ ಗೊಬ್ಬರ ಯೂಸ್ ಮಾಡ್ತಾಯಿದ್ರು, ಅದೇ ಸೂಕ್ತ ಅಂತ ಅಂದ್ಕೊಂಡು ಈಗ ದನಿಂಗ್ ಗೊಬ್ಬರ ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಆದಷ್ಟು 100% ಕೋಳಿ ಗೊಬ್ಬರ ನಿಲ್ಲಿಸ್ತಾ ಇದ್ದೀನಿ. ದನಿಂಗ್ ಗೊಬ್ಬರ ಸಿಗದೇ ಇದ್ದ ಕಾರಣದಲ್ಲಿ ಕುರಿ ಗೊಬ್ಬರಕ್ಕೆ ಪ್ರಿಫರೆನ್ಸ್ ಕೊಡ್ತಾ ಇದ್ದೀನಿ. ಇಲ್ಲಾಂದರೆ ದನಿ ಗೊಬ್ಬರ ಸಿಕ್ತು ಅಂದರೆ ಇನ್ನೂ ಒಂದು 500, 1000, 2000 ಜಾಸ್ತಿ ಆದರೂ ಪರವಾಗಿಲ್ಲ, ದನಿ ಗೊಬ್ಬರನೇ ಹಾಕ್ಸ್ತಾ ಇದ್ದೀನಿ. ಹಾಗಾಗಿ ನನಗೆ ಏನೋ ಒಂದು ಮರದ ಸಂರಕ್ಷಣೆಗೆ ನಾನು ಪ್ರಯತ್ನ ಮಾಡಿದ್ದೀನಿ. ಹೆಂಗೆ ನಾವು ರುಚಿ ಚೆನ್ನಾಗಿದೆ ಅಂತ ಬರೀ ಹಸಿಮೆಣ್ಸಿನ್ಕಾಯಿ ತಿಂತ ಹೋದರೆ ಹೀಟ್ ಆಗುತ್ತೆ, ಹೆಂಗೆ ಬಾಯಿ ಹೊಡೆಯುತ್ತೆ, ಸೇಮ್ ಅದೇ ಥರ ಅದಕ್ಕೆ ಆಗಬಾರ್ದು, ತಂಪಾಗಿರಬೇಕು ಅನ್ನೋಕ್ಕೋಸ್ಕರ ಸಗಣಿ ಗೊಬ್ಬರ ಯೂಸ್ ಮಾಡಿ ಎಲ್ಲರೂ. ತುಂಬ ಒಂದು ವರ್ಷ 2 ವರ್ಷ ಆಗುತ್ತೆ, ಬಟ್ 3 ವರ್ಷದಿಂದ ಬೇಕಾದಷ್ಟು ನಿಮಗೆ ಫಸಲು ಸಿಗುತ್ತೆ. ಗಿಡನೂ ತುಂಬ ಆರೋಗ್ಯವಾಗಿರುತ್ತೆ. ಇಡುಮುಂಡಿಗೆ ರೋಗದೇ ಅದು ತುಂಬ ದೊಡ್ಡದೊಂದು ತಲೆನೋವು ನಮಗೆ. ಏನಪ್ಪ ಮಾಡೋದು ಇಡುಮುಂಡಿಗೆ ರೋಗ ಹೋಗ್ಬೇಕು ಅಂದರೆ?